ನಮಸ್ಕಾರ ಸ್ನೇಹಿತರೆ, ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ವಿವೇಕವಾಣಿ. ಇದರ ಹಿಂದಿನ ಸಂಚಿಕೆಯನ್ನು ಕೇಳಲು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಪ್ರೆಸ್ ಮಾಡಿ. ಸ್ವಾಮಿ ವಿವೇಕಾನಂದರು ಕಳೆದ ಶತಮಾನದಲ್ಲೇ ಹೀಗೆಂದು ಎಚ್ಚರಿಕೆ ನೀಡಿದ್ದರು. ಎಲ್ಲ ರಾಜಕೀಯ ಸಾಮಾಜಿಕ ವ್ಯವಸ್ಥೆ ವಿಧಾನಗಳು ಮೂಲತಃ ಮನುಷ್ಯನ ಒಳ್ಳೆಯತನವನ್ನು ಹೊಂದಿಕೊಂಡಿವೆ. ಪಾರ್ಲಿಮೆಂಟು ಒಳ್ಳೆಯ ಶಾಸನಗಳನ್ನು ಜಾರಿಗೆ ತಂದ ಮಾತ್ರದಿಂದಲೇ ರಾಷ್ಟ್ರ ಒಳ್ಳೆಯದಾಗಿ ಬಿಟ್ಟಿತು ಎಂದು ಹೇಳಲಾಗದು. ಆದರೆ ರಾಷ್ಟ್ರದ ಜನ ಒಳ್ಳೆಯವರಾದರೆ, ದೊಡ್ಡವರಾದರೆ ಆ ರಾಷ್ಟ್ರ ಒಳ್ಳೆಯದು ಅಥವಾ ದೊಡ್ಡದು. ಜಗತ್ತಿನ ಎಲ್ಲ ಸಂಪತ್ತಿಗಿಂತಲೂ ಮನುಷ್ಯ ಹೆಚ್ಚು ಮೌಲ್ಯಯುತ. ಮುಂದೆ ಸಮಾಜವಾದ ಅಥವಾ ಜನರಿಂದಲೇ ಆರಿಸಿದ ಪ್ರತಿನಿಧಿಗಳು ಆಳುವ ಸ್ಥಿತಿ ಬರುವುದು ಎಂಬುದನ್ನು ಸದ್ಯ ಆಗುತ್ತಿರುವ ಬದಲಾವಣೆಯಿಂದ ಊಹಿಸಬಹುದು. ಜನರ ಜೀವನೋಪಾಯಕ್ಕೆ ತಕ್ಕ ಅನುಕೂಲಗಳು ಇರಬೇಕೆಂದು ಆಶಿಸುವುದು ಸಹಜ. ಕಡಿಮೆ ಕೆಲಸ, ದಬ್ಬಾಳಿಕೆಯ ಅಭಾವ, ಯುದ್ಧವಿಲ್ಲದೇ ಇರುವುದು ಮತ್ತು ಬೇಕಷ್ಟು ಆಹಾರ ಇವನ್ನು ಅವರು ಆಶಿಸುವುದು ಸ್ವಾಭಾವಿಕ. ಧಾರ್ಮಿಕ ಆದರ್ಶ ಹಾಗೂ ಮನುಷ್ಯನ ಒಳ್ಳೆಯತನವನ್ನು ಅವಲಂಬಿಸದೆ ಯಾವುದೇ ನಾಗರಿಕತೆ ದೀರ್ಘಕಾಲ ಉಳಿಯದಿರಬಲ್ಲದು ಎಂದು ಯಾರು ತಾನೇ ಭರವಸೆ ನೀಡಬಲ್ಲರು? ದೃಢವಾಗಿ ನಂಬಿ, ಧರ್ಮವು ಸಮಸ್ಯೆಯ ಮೂಲಕ್ಕೆ ಹೋಗುವುದು. ಅದು ಸರಿಯಾಗಿದ್ದರೆ ಎಲ್ಲವೂ ಸರಿಯಾಗಿದ್ದಂತೆ. ಶಾಸನ, ಸರ್ಕಾರ, ರಾಜಕೀಯ ಇವುಗಳೆಲ್ಲ ಮಾರ್ಗವೇ ಹೊರತು ಅಂತಿಮ ಗುರಿ ಅಲ್ಲ. ಇವುಗಳಿಗೆ ಅತೀತವಾಗಿ ಯಾವ ನಿಯಮಗಳ ಅವಶ್ಯಕತೆ ಇರದ ಒಂದು ಗುರಿ ಇದೆ. ಆ ಗುರಿ ಅಥವಾ ತಳಹದಿ ಶಾಸನಗಳಿಂದಾಗತಕ್ಕದ್ದಲ್ಲ. ನೈತಿಕ ನಿಷ್ಠೆ, ಹೃದಯ ಪರಿಶುದ್ಧತೆಯೇ ನಿಜವಾದ ಬಲ ಎಂಬುದನ್ನು ಯೇಸು ಕ್ರಿಸ್ತ ಕಂಡುಕೊಂಡ, ಋಷಿಗಳು ಸಾರಿದರು. ಆದುದರಿಂದಲೇ ಧರ್ಮವು ಸಮಸ್ಯೆಯ ಮೂಲಕ್ಕೆ ಹೋಗುವುದು, ಮನುಷ್ಯನ ಚಾರಿತ್ರ್ಯವನ್ನು ರೂಪಿಸುವುದು. ಹಿಂದೂ ಸಮಾಜವನ್ನು ಮೇಲಕ್ಕೆತ್ತಬೇಕಾದರೆ ಧರ್ಮವನ್ನು ನಾಶ ಮಾಡಬೇಕಾಗಿಲ್ಲ ಎಂದು ನಾನು ಸಾರಿ ಹೇಳುತ್ತೇನೆ. ನಮ್ಮ ಸಮಾಜದಲ್ಲಿ ಈಗ ಕಾಣುತ್ತಿರುವ ನ್ಯೂನತೆಗಳಿಗೆ ಧರ್ಮವು ಕಾರಣವಲ್ಲ. ಧಾರ್ಮಿಕ ಭಾವನೆಗಳನ್ನು ಸಾಮಾಜಿಕರಲ್ಲಿ ಸರಿಯಾಗಿ ಹರಡದಿರುವುದೇ ಕಾರಣ.
ನಮ್ಮ ಪುರಾತನ ಗ್ರಂಥಗಳ ಆಧಾರದಿಂದಲೇ ಶಬ್ದಶಃ ಇದನ್ನು ನಾನು ತೋರಿಸಿಕೊಡಬಲ್ಲೆ. ನಾವೆಲ್ಲರೂ ಬದುಕಿನ ಉದ್ದಕ್ಕೂ ಕಾರ್ಯರೂಪಕ್ಕೆ ತರಬೇಕಾಗಿರುವ ಈ ಸಂಗತಿಯನ್ನು ನಾನು ಬೋಧಿಸುತ್ತೇನೆ. ನಾವು ಮಾಡಬೇಕಾದ ಮೊದಲನೇ ಕೆಲಸವೇ ನಮ್ಮ ವೇದ, ಉಪನಿಷತ್ತು, ಪುರಾಣಗಳಲ್ಲಿರುವ ಅದ್ಭುತವಾದ ಸತ್ಯಗಳನ್ನು ಸರ್ವತ್ರ ಎಲ್ಲ ಜನರಿಗೂ ತಿಳಿಯಪಡಿಸುವುದು. ಭರತಖಂಡದಲ್ಲಿ ವಿಕಾಸದ ಪ್ರತಿಯೊಂದು ಮೆಟ್ಟಿಲನ್ನು ಹತ್ತಿ ಮೇಲೆ ಏರಬೇಕಾದರೆ ಧಾರ್ಮಿಕ ಭಾವನೆಗಳ ಪುನರುತ್ಥಾನವಾಗಬೇಕು. ಸಮಾಜವಾದ ಅಥವಾ ರಾಜಕೀಯ ಭಾವನೆಗಳ ಪ್ರವಾಹದಿಂದ ದೇಶವನ್ನು ತುಂಬುವುದಕ್ಕೆ ಮೊದಲು ಆಧ್ಯಾತ್ಮಿಕ ಭಾವನೆಗಳ ಪ್ರವಾಹವನ್ನು ಹರಿಸಬೇಕು. ದಾನಕ್ಕೆ ಹೆಸರಾದ ಈ ದೇಶದಲ್ಲಿ ಮೊದಲನೆಯದಾಗಿ ಆಧ್ಯಾತ್ಮಿಕ ದಾನವನ್ನು ಕೈಗೊಳ್ಳೋಣ. ಚೆದುರಿ ಹೋಗಿರುವ ಆಧ್ಯಾತ್ಮಿಕ ಶಕ್ತಿಯನ್ನು ಸಂಗ್ರಹಿಸುವುದೇ ಭರತಖಂಡದ ರಾಷ್ಟ್ರೀಯ ಏಕತೆಯ ರಹಸ್ಯ. ನಮ್ಮ ಆತ್ಮೋದ್ಧಾರ ಆಗಬೇಕೆಂದರೆ ನಮ್ಮ ನಮ್ಮಲ್ಲೇ ಕಾದಾಡುವುದನ್ನು ನಾವು ಮರೆಯಬೇಕಾಗಿದೆ. ಜನಸಮೂಹದ ಧಾರ್ಮಿಕ ಭಾವನೆಗಳಿಗೆ ಹಿಂಸೆ ಮಾಡದೆ ಅವರನ್ನು ಮೇಲಕ್ಕೊಯ್ಯಬೇಕು. ಒಟ್ಟಿನಲ್ಲಿ ಜನಮನದಲ್ಲಿ ಧಾರ್ಮಿಕ ಜಾಗೃತಿ ಉಂಟಾದರೆ ರಕ್ತ ಶುದ್ಧಿಯಾದಂತೆ, ಬೇರಿಗೆ ತಗುಲಿದ ರೋಗ ನಿವಾರಣೆಯಾದಂತೆ. ವಿದ್ಯಾವಂತರು, ತಿಳಿದವರು ಕಷ್ಟಪಟ್ಟು ಧಾರ್ಮಿಕ ವಿಚಾರಗಳನ್ನು ತಾವು ಸರಿಯಾಗಿ ತಿಳಿದುಕೊಂಡು ಆಚರಿಸಿ ಜನರಿಗೆ ತಿಳಿಸಬೇಕು. ಮನುಷ್ಯನ ಹೃದಯ ಶುದ್ಧಿಯಾಗದೆ ಯಾವ ಪಕ್ಷ ಗೆದ್ದರೂ ಸ್ವಾರ್ಥದ ಗೆದ್ದಲು ಹೆಚ್ಚುತ್ತದೆ. ಪರಿಶುದ್ಧ ಹೃದಯವುಳ್ಳ ವ್ಯಕ್ತಿಗೆ ಸಮನಾರು. ಒಂದೊಂದು ಇಟ್ಟಿಗೆಯೂ ಸರಿಯಾಗಿದ್ದರೆ ಒಂದು ಕಟ್ಟಡ ಉತ್ತಮ. ಒಂದೊಂದೇ ಹನಿ ಕೂಡಿ ಹಳ್ಳ, ಒಂದೊಂದೇ ಧಾನ್ಯದ ಕಾಳು ಸೇರಿ ಒಂದು ದೊಡ್ಡ ಧಾನ್ಯದ ರಾಶಿ. ಅಂತೆಯೇ ವ್ಯಕ್ತಿಯ ಶಿಲೋತ್ಕರ್ಷದಿಂದ ಸಮಾಜದ ಸುಸ್ಥಿತಿ. ವ್ಯಕ್ತಿಯ ಈ ಶಿಲೋತ್ಕರ್ಷಕ್ಕೆ ತಳಹದಿಯೇ ಎಲ್ಲರ ಶ್ರದ್ಧಾ ಕೇಂದ್ರವಾದ ಧರ್ಮ ದೇವರುಗಳಲ್ಲಿನ ದೃಢ ವಿಶ್ವಾಸ. ಮುಂದಿನ ವಿಷಯ ಶ್ರದ್ಧೆಯ ಪ್ರತಿಷ್ಠಾಪನೆ. ನಮ್ಮ ದೇಶದಲ್ಲಿ ಇಂದು ವಿದ್ಯಾವಂತರು ಆಧ್ಯಾತ್ಮ, ಧರ್ಮ, ದೇವರೆಂದರೆ ಆಸಕ್ತರಾಗುವ ಲಕ್ಷಣವಿಲ್ಲ. ಧರ್ಮದ ದುರ್ಬಲ ಅನುಯಾಯಿಗಳೇ ಒಂದು ರೀತಿಯಿಂದ ಧರ್ಮಗ್ಲಾನಿಗೆ ಕಾರಣರು.
ಇಂದು ಧರ್ಮದ ನೆಲೆಗಟ್ಟು ಶಿಥಿಲವಾಗುತ್ತಿದೆ ಎಂದು ವಿಚಾರವಂತ ಧಾರ್ಮಿಕ ಜನ ಹೇಳುತ್ತಿದ್ದಾರೆ. ಧಾರ್ಮಿಕ ಶ್ರದ್ಧೆಯ ಅಭಾವವೇ ಸಮಾಜದಲ್ಲಿ ನಾವು ಇಂದು ಕಾಣುವ ನೈತಿಕ ಅಧಃಪತನಕ್ಕೆ ಕಾರಣವೆಂಬುದು ಅವರ ಅಂಬೋಣ. ಧರ್ಮದ ನೆಲೆಗಟ್ಟು ಶಿಥಿಲವಾಗುತ್ತಿದೆ ಎಂದರೆ ಏನರ್ಥ? ಧರ್ಮದ ನಿಯಮಗಳು ದುರ್ಬಲವಾದದ್ದು ಅಂತ ಏನರ್ಥವಲ್ಲ. ನಿಯಮಗಳನ್ನು ಪಾಲಿಸುವ ಮನುಷ್ಯರು ತಮ್ಮ ದುರ್ಬಲತೆಗಳಿಂದ ಈ ನಿಯಮಗಳನ್ನು ಅನುಸರಿಸದೆ ಆ ನಿಯಮಗಳಲ್ಲಿ ವಿಶ್ವಾಸವನ್ನು ಕಳೆದುಕೊಂಡಿದ್ದಾರೆ. ಆದರೆ ಆ ನಿಯಮಗಳ ಅಸ್ತಿತ್ವಕ್ಕೆ ಬಾಧಕವಿಲ್ಲ. ಗುರುತ್ವಾಕರ್ಷಣ ನಿಯಮ ನ್ಯೂಟನ್ ಕಂಡುಹಿಡಿಯುವುದಕ್ಕೆ ಮೊದಲು ಇತ್ತು. ನಾವೆಲ್ಲರೂ ಮರೆತು ಬಿಟ್ಟರೂ ಇದ್ದೇ ಇರುತ್ತದೆ. ಆದರೆ ನಿಯಮವನ್ನು ತಿಳಿದುಕೊಂಡಲ್ಲಿ ಪ್ರಕೃತಿಯನ್ನು ನಿಯಂತ್ರಿಸಿ ಅದನ್ನು ನಮ್ಮ ಸುಖ ಸೌಕರ್ಯಗಳ ಸಾಧನಗಳನ್ನಾಗಿ ಮಾಡಿಕೊಳ್ಳಬಹುದು. ಅಂತೆಯೇ ಧರ್ಮ ನಿಯಮಗಳು ಶಾಶ್ವತ ಸತ್ಯದ ಹಿನ್ನೆಲೆಯನ್ನು ಆಧರಿಸಿವೆ. ನಾನಾ ಕಾರಣಗಳಿಂದ ಜನಾಂಗ ಆ ನಿಯಮಗಳಲ್ಲಿ ವಿಶ್ವಾಸವನ್ನು ಕಳೆದುಕೊಳ್ಳಬಹುದು. ಕ್ಷಣಿಕವಾದ ಮೋಹಕ ಪ್ರಭಾವಗಳಿಗೆ ಬಲಿಬಿದ್ದು ಶಾಶ್ವತವಾದ ಫಲಗಳನ್ನೀಯುವ ಧರ್ಮಾನುಷ್ಠಾನದಲ್ಲಿ ಆಸಕ್ತಿಯನ್ನು ಕಳೆದುಕೊಳ್ಳಬಹುದು. ಅದೇ ಧರ್ಮಗ್ಲಾನಿಯ ಮೂಲ. ಧರ್ಮ ನಿಯಮಗಳನ್ನು ಅನುಸರಿಸದೇ ಇರುವುದರಿಂದ ಧರ್ಮತತ್ವಕ್ಕೆ ಹಾನಿಯಿಲ್ಲ. ಆರೋಗ್ಯ ರಕ್ಷಣೆಯ ನಿಯಮಗಳನ್ನು ಪಾಲಿಸದಿದ್ದರೆ ಯಾರಿಗೆ ಹಾನಿ? ನಿಯಮ ಪಾಲಿಸದ ವ್ಯಕ್ತಿಗೆ ಅಲ್ಲವೇ? ಈ ಹಾನಿಯನ್ನು ದೂರ ಮಾಡುವ ವಿಧಾನವನ್ನು ಭಗವಾನ್ ಶ್ರೀಕೃಷ್ಣ ಅರ್ಜುನನ ಮೂಲಕ ಜಗತ್ತಿಗೆ ಸಾರಿದ್ದಾನೆ. ಈ ನಾಶರಹಿತವಾದ ಫಲವನ್ನು ತಂದುಕೊಡುವ ಧರ್ಮದ ರಹಸ್ಯ ನಿಯಮವನ್ನು ನಾನು ಹಿಂದೆ ಸೂರ್ಯನಿಗೆ ಅರುಹಿದ್ದೆ. ಅವನು ಅದನ್ನು ಮನುವಿಗೆ ಹೇಳಿದ್ದ. ಮನುವು ಇಕ್ಷ್ವಾಕುವಿಗೆ ತಿಳಿಸಿದ್ದ. ಹೀಗೆ ಶ್ರೇಷ್ಠವಾದ ಈ ತತ್ವವು ಪರಂಪರೆಯಾಗಿ ರಾಜರ್ಷಿಗಳಿಗೆ ತಿಳಿದಿತ್ತು. ಆದರೆ ಅರ್ಜುನ, ಕಾಲಗತಿಯಿಂದ ಆ ಪರಂಪರೆ ವಿಚ್ಛೇದವಾಗಿ ಈ ಯೋಗವು ಕಣ್ಮರೆಯಾಯಿತು. ಎಂದರೆ ದುರ್ಬಲರು, ಇಂದ್ರಿಯ ನಿಗ್ರಹ ಇಲ್ಲದವರೂ ಆದ ಜನರ ಕೈಯಲ್ಲಿ ಸಿಕ್ಕಿ ಈ ಯೋಗವು ನಷ್ಟವಾಯಿತು. ನಿಜವಾಗಿಯೂ ಯೋಗವು ನಷ್ಟವಾಗಲಿಲ್ಲ. ಯೋಗವನ್ನು ತಿಳಿದುಕೊಂಡಿದ್ದೇವೆ ಎನ್ನುವ ಜನ ಭ್ರಷ್ಟರಾದರು, ದುಷ್ಟರಾದರು. ತಮ್ಮ ಕ್ಷುದ್ರ ಸ್ವಾರ್ಥ ಸಾಧನೆಗೆ ಆ ಯೋಗವನ್ನು ಬಳಸಿ ಅದಕ್ಕೆ ಕೆಟ್ಟ ಹೆಸರನ್ನು ತಂದರು. ಅದನ್ನು ನಷ್ಟಪ್ರಾಯವನ್ನಾಗಿ ಮಾಡಿದರು ಎಂದರ್ಥ. ಆಗ ಸ್ವಾಭಾವಿಕವಾಗಿ ಜನರು ಆ ಯೋಗದಲ್ಲಿ ಶ್ರದ್ಧೆಯನ್ನು ಕಳೆದುಕೊಂಡರು. ಈಗ ಧರ್ಮದ ಪುನರುತ್ಥಾನ ಎಂದರೆ ಧರ್ಮದ ನಿಯಮಗಳನ್ನು ನಿಷ್ಠೆಯಿಂದ ಆಚರಿಸುವಂತೆ ಪ್ರೇರಿಸುವ ಶ್ರದ್ಧೆಯ ಪುನಃ ಪ್ರತಿಷ್ಠಾಪನೆಯೇ ಆಗಬೇಕಾಗಿದೆ.
ಈ ಶ್ರದ್ಧೆಯ ಪ್ರತಿಷ್ಠಾಪನೆಯ ಕಾರ್ಯವನ್ನು ಸಂತರು, ಮಹಾತ್ಮರು, ಆಚಾರ್ಯ ಪುರುಷರು, ಅವತಾರ ಪುರುಷರು ಮಾಡುತ್ತಾ ಬಂದಿದ್ದಾರೆ. ಭಾರತದಲ್ಲಂತೂ ಪ್ರತಿಯೊಂದು ಸಾಮಾಜಿಕ ರಾಜಕೀಯ ಅಭ್ಯುದಯದ ಹಿನ್ನೆಲೆಯಲ್ಲೂ ಧಾರ್ಮಿಕ ಮಹಾಪುರುಷರ ಮಾರ್ಗದರ್ಶನದ ಸ್ಫೂರ್ತಿ ಐತಿಹಾಸಿಕ ಸತ್ಯ. ಆದರೆ ಇಂದು ವಿದ್ಯಾವಂತರು ಎನಿಸಿಕೊಂಡವರು, ಅಧಿಕಾರ ಸ್ಥಾನದಲ್ಲಿದ್ದವರು ಇದನ್ನು ಮರೆತದ್ದು ದುರ್ದೈವ. ಮುಂದಿನ ವಿಷಯ ಭಾರತದ ಆದರ್ಶ. ಅತ್ಯಂತ ಪ್ರಾಚೀನ ಕಾಲದಿಂದ ಭಾರತವು ಈಶ್ವರ, ಆತ್ಮ ಮೊದಲಾದ ಇಂದ್ರಿಯಾತೀತ ವಸ್ತುಗಳು ಧ್ರುವ ಸತ್ಯವೆಂದು ನಂಬಿ ಅವುಗಳನ್ನು ಪ್ರತ್ಯಕ್ಷೀಕರಿಸಲು ತನ್ನ ಸರ್ವಸ್ವವನ್ನು ವಿನಿಯೋಗಿಸಿದೆ. ಈ ರೀತಿಯ ಸಾಕ್ಷಾತ್ಕಾರ ಅಥವಾ ಅನುಭವವೇ ಪ್ರತಿಯೊಬ್ಬ ವ್ಯಕ್ತಿಯ ಹಾಗೂ ರಾಷ್ಟ್ರೀಯ ಧ್ಯೇಯದ ಚರಮ ಸೀಮೆ ಎಂಬ ಸಿದ್ಧಾಂತವನ್ನು ಮಾಡಿತ್ತು. ಇಂದ್ರಿಯಾತೀತ ವಿಷಯಗಳಲ್ಲಿ ಈ ತೆರನಾದ ವಿಶೇಷ ಅನುರಾಗಕ್ಕೆ ಕಾರಣವೇನು? ದೈವಿ ಗುಣಗಳಿಂದ ಶೋಭಿಸುವ ಆಧ್ಯಾತ್ಮ ಜ್ಞಾನ ಸಂಪನ್ನರಾದ ಮಹಾಪುರುಷರು ಆಗಾಗ್ಗೆ ಭಾರತದಲ್ಲಿ ಉದಿಸಿದುದೇ ಕಾರಣ. ಪಶ್ಚಿಮ ದೇಶಗಳನ್ನು ವಿಜ್ಞಾನದ ತವರುಮನೆ ಎಂದು ಕರೆಯಬಹುದಾದಂತೆ ಭಾರತವನ್ನು ಧರ್ಮ ಹಾಗೂ ಆಧ್ಯಾತ್ಮದ ತವರುಮನೆ ಎಂದು ಕರೆಯುವುದರಲ್ಲಿ ಅತಿಶಯೋಕ್ತಿ ಇಲ್ಲ. ಭಾರತದಲ್ಲಿ ಆಧ್ಯಾತ್ಮಿಕ ಜೀವನದ ಭದ್ರ ಬುನಾದಿಯ ಮೇಲೆ ಪ್ರತ್ಯಕ್ಷ ಧರ್ಮಲಾಭ ಅಥವಾ ಸಾಕ್ಷಾತ್ಕಾರವೆಂಬ ಗುರಿಯನ್ನು ಇಟ್ಟುಕೊಂಡು ಸಾಮಾಜಿಕ ರೀತಿ ನಿಯಮಗಳನ್ನು ಸೃಷ್ಟಿಸಿದ್ದರು. ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ಸ್ವಭಾವ ಸಿದ್ಧವಾದ ಗುಣವನ್ನು ಅವಲಂಬಿಸಿ ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ನೆರವೇರಿಸಿ ಧರ್ಮ ಲಾಭ ಅಥವಾ ಭಗವತ್ ಸಾಕ್ಷಾತ್ಕಾರ ಪಡೆಯಬಹುದು ಎಂದು ಅವರು ದೃಢವಾಗಿ ನಂಬಿದ್ದರು. ಈ ಮಹಾನ್ ಆದರ್ಶಗಳು ಕೇವಲ ಪುಸ್ತಕದಲ್ಲಿ ಉಳಿಯದೆ ಕಾರ್ಯರೂಪಕ್ಕೆ ಬಂದ ಉದಾಹರಣೆಗಳು ಇತಿಹಾಸದುದ್ದಕ್ಕೂ ಲಭ್ಯ. ಮುಂದಿನ ವಿಷಯ ಸತ್ವ ಪರೀಕ್ಷೆ. ನಮ್ಮಲ್ಲಿ ಒಬ್ಬರನ್ನೊಬ್ಬರು ದ್ವೇಷಿಸಲು ಬೇಕಷ್ಟು ಧರ್ಮಗಳಿವೆ, ಆದರೆ ಪ್ರೀತಿಸಲು ಇಲ್ಲ ಎನ್ನುವುದು ಪಾಶ್ಚಾತ್ಯ ದಾರ್ಶನಿಕನೊಬ್ಬನ ಉದ್ಗಾರ. ಅಂದರೆ ಧರ್ಮದ ಹೆಸರಿನಲ್ಲಿ ನಾವು ಕಚ್ಚಾಡುತ್ತಿದ್ದೇವೆ ಎಂದು ಅರ್ಥ. ಎಲ್ಲ ಜೀವಿಗಳಲ್ಲೂ ಜೀವ ತುಂಬಿದ ಒಂದು ಶಕ್ತಿಯೇ ದೇವರು. ಶ್ರೀರಾಮಕೃಷ್ಣ ಪರಮಹಂಸರು ಹೇಳುತ್ತಿದ್ದಂತೆ, ಕೊಳದ ನೀರನ್ನು ಒಬ್ಬ ವಾಟರ್ ಎಂದರೆ ಇನ್ನೊಬ್ಬ ಪಾನಿ ಎನ್ನುತ್ತಾನೆ.
ಅದೇ ರೀತಿ ಆ ಶಕ್ತಿಯನ್ನೇ ಒಂದೊಂದು ಧರ್ಮದವರು ಒಂದೊಂದು ರೀತಿಯಲ್ಲಿ ಕಂಡು ಪೂಜಿಸುತ್ತಾ ಬಂದಿದ್ದಾರೆ. ಇದನ್ನು ಅರ್ಥ ಮಾಡಿಕೊಳ್ಳದೆ ಇಂದಿಗೂ ನಮ್ಮ ದೇವರು ಶ್ರೇಷ್ಠ, ನಿಮ್ಮ ದೇವರು ನಿಕೃಷ್ಟ ಎಂದು ಹೊಡೆದಾಡಿಕೊಳ್ಳುತ್ತಿದ್ದಾರೆ. ಬಹುಶಃ ಮನುಷ್ಯನ ಅಜ್ಞಾನಕ್ಕೆ ಭಗವಂತ ನಗುತ್ತಾನೆ. ದೇವರು ಗುರಿಯಾದರೆ ಧರ್ಮವು ದಾರಿ. ಧರ್ಮಾಚರಣೆಯ ಹಾದಿಯಲ್ಲಿ ಭಕ್ತನಿಗೆ ಎದುರಾಗುವ ಕಂಟಕಗಳೇ ಚಿಂಕ್ರೋಭಗಳು. ಬಹುಶಃ ಅವು ಭಕ್ತನ ಭಕ್ತಿಭಾವದ ಯಥಾರ್ಥತೆಗೆ ದೇವರೊಡ್ಡುವ ಪರೀಕ್ಷೆ. ನಾಯಿ ಮೈ ಮೇಲೆ ಏರಿ ಬರುವಾಗ ಮನೆಯೊಡೆಯನನ್ನು ಕೂಗಿ ಕರೆದರೆ ಹೇಗೆ ಆತನೇ ಬಂದು ನಾಯಿಯನ್ನು ಹಿಂದೆ ಕರೆದು ಎದುರುಗೊಂಡು ಆದರಿಸುವನೋ, ಅದೇ ರೀತಿ ಚಿಂಕ್ರೋಭಗಳ ಪೀಡೆ ಹೆಚ್ಚುತ್ತಿರುವಾಗ ದೇವರ ಮೊರೆ ಹೋದರೆ ಸುಲಭದಲ್ಲಿ ಪಾರಾಗಬಹುದು. ಕತ್ತಲೆಯಲ್ಲಿದ್ದು ಕತ್ತಲೆ ಕತ್ತಲೆ ಎಂದು ಗೋಗರೆಯುತ್ತಿದ್ದರೆ ಕತ್ತಲೆ ಓಡುವುದಿಲ್ಲ. ಬೆಳಕನ್ನು ತಂದಾಗ ಮಾತ್ರ ಕತ್ತಲು ಮಾಯವಾಗುವುದು. ಹಾಗೆಯೇ ಚಿಂಕ್ರೋಬದ ಕಾಟದಿಂದ ಕಂಗೆಟ್ಟು ಅದನ್ನೇ ಎಣಿಸಿ ಕೊರಗಿದರೆ ಎಂದಿಗೂ ಅದರ ಜಾಲದಿಂದ ಬಿಡುಗಡೆ ದೊರೆಯುವುದಿಲ್ಲ. ಅದರಿಂದ ಬಿಡುಗಡೆ ದೊರೆಯಬೇಕಾದರೆ ವಿವೇಕದ ಬೆಳಕು ತರುವ ಕೆಲಸವಾಗಬೇಕು. ಹೃನ್ಮನಗಳು ಬೆಳಗಬೇಕು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಧನ್ಯವಾದಗಳು.